ಅಲ್ಲ, ನನ್ ಮಗಳು ಹೋಗಿ ಒಂದ್ ತಿಂಗಳ ಮ್ಯಾಲ ಆಯ್ತು, ಒಂದು ಫೋನ್ ಹಚ್ಚಿಲ್ಲಲ್ಲ. ಆಕಿ ಏನಲ್ಲ ಆರಾಮದಾಳ, ಏನ್ ಬಿಟ್ಟಾಳ, ಏನ್ ಹ್ಯಾಂಗ್ ನೋಡ್ಕೊತಾರ ಏನು ಒಂದು ಅರ್ಥ ಆಗಲಾಗಿತ್ತಲ್ಲ. ಅಲ್ಲ, ಅಲ್ಲಿ ಏನ್ ಸಮೀಪ ಐತ ಐತಿ ಹೋಗಿ ಬಂದ್ರ ಆಯ್ತು ಅಂತ ಅನ್ನಂಗೂ ಇಲ್ಲ. ಯಾರು ಕೇಳಂದ್ರ ಆಜು ಬಾಜು ಯಾವ ಸಂಬಂಧಿಕರು ಇಲ್ಲ. ನಮಗ ಕಳ್ಳು ಬೆಳೆ ಐತಿ ಬಿಡು, ಅಲ್ಲೇ ಕೊಟ್ಟೇವಿ, ಅವ್ರ ಕಣ್ ಮುಂದ್ ಹಾಕಾರ ಒಂದಿಟ್ ನೆದರ್ ಇಟ್ಕೊಂಡ್ ಹೊಕ್ಕಾರ ಅನ್ನಂಗೂ ಏನು ಮೇಳಿಲ್ಲ. ಈ ಹ್ಯಾಂಗತ್ತ ಏನ್ ಒಂದು ತಿಳಿಯಲಾಗೈತಿ, ಏನ ಒಟ್ಟ ಒಂದು ಗೊತ್ತಾಗಲಾಗಿತ್ವಾ. ನಾನೇ ಫೋನರಿ ಹಚ್ಚಿತೀನಿ. ಮೊನ್ನೆ ಹಚ್ಚಿದ್ಯಾ, ಇಲ್ರಿ ಆಕಿ ಹೊರಗೆ ಹೋಗ್ಯಾವ ಗಂಡನ್ ಕೂಡ ಅಂದ್ರು. ಹೋಲ್ ಬಿಡು ಬಂದಿಂದ್ರ ಹಚ್ಚ್ರಿ ಅಂದ್ರ ಬ ಹಚ್ಲಿಲ್ಲ, ಏನ ಮರ್ತಾ ಬಿಡು ಅಂತಂದೆ. ಹಿಂಗ ಒಂದ್ ನಾಲ್ಕೈದು ಸರ್ತಿ ಆಗೈತಿ. ಏನಾಗೈತಿ ಗೊತ್ತಿಲ್ಲ ಊರ. ನನ್ ಮಗಳೆಲ್ಲ ಆರಾಮ ಐತೆ ಬಿಟ್ಟೈತೆ ಒಂದು ಗೊತ್ತಾಗಲಾಗೈತಿ. ಹಂಗೇನಿಲ್ಲ, ನೋಡಾಕ್ ಬಂದಾಗ ಆ, ಚಲೋನೇ ಅದಾರ ಮಂದಿ, ಮಾತಾಡಕ ಮಾಡಾಕೆಲ್ಲ ಚಲೋನೇ ಅದಾರ, ಹಂಗೇನಿಲ್ಲ. ಏನಾಗಿರ್ಬೇಕು?
ಏನ್ ಏನ್ ಯೋಚನೆ ಮಾಡ್ಕೊತ ನಿಂತಿ?
ಫೋನ್ ಹಚ್ಚಿ ಮಾತಾಡೇ ಬಿಡ್ಲೇನ? ಒಟ್ಟ ಯಾಕ ಸಮಾಧಾನನೇ ಆಗಲಾಗೈತಿ. ಅಲ್ಲ, ಮತ್ತ ವಾಪಸ್ ಕಳ್ಸಿಲ್ಲ, ಉಡಿಯಕ್ಕಿ ಹಾಕಿ ಕಳಸಂದ್ರ ಕಳ್ಸಿಲ್ಲ. ಏ ನಮ್ ಕಡೆ ಅಟ್ಟೆ ಪದ್ಧತಿ ಐತ್ರಿ, ಪದ್ಧತಿ ಇಲ್ಲ ಅಂತಂದು ಏನ್ ಒಂದು ಲೆಕ್ಕನೇ ಹರಿಯಲಾಗೈತಿ. ಇರುದೊಂದ್ ಮಗಳು ಚಂದ ಇದ್ರ ಸಾಕು, ಅಲ್ಲಿ ಹೋಗಿ ಚಂದ ಐತ ಇಲ್ಲ.
ಏನಾರ ಯೋಚನೆ ಮಾಡ್ಕೊತ ಕೂತಿ? ಎಷ್ಟೊತ್ತಾಯ್ತು ಕರಿಯಾಕತ್ತೀನಿ ನಿನಗ, ಅಲ್ಲಿಂದ ಒದರ್ಕೋತ ಬರತ್ತೀನಿ.
ಬರ್ ಬರ್ರಿ, ಊಟಕ್ಕೆ ಹಚ್ಕೊಡ್ಲ್ಯಾ?
ಏ ಊಟದ ಮಾರಕಿನ ಆಗಳಿಂದ ಕರಿಯಾಕತ್ತೀನಿ, ಒದ್ರೆ ಒದ್ರಾಕತ್ತೀನಿ. ಎಲ್ಲೈತಿ ನಿಂದು ಧ್ಯಾನ? ಹಾ, ಎಲ್ಲೈತಿ?
ಇಲ್ರಿ, ಅಲ್ಲ ಮಗಳು ಹೋಗಿ ಒಂದ್ ತಿಂಗಳ ಮ್ಯಾಲ ಆಯ್ತು, ಮತ್ ಒಟ್ಟ ಒಂದ್ ಫೋನ್ ಇಲ್ಲ ಏನಿಲ್ಲ. ನಾ ಹಚ್ಚಿದ್ರು ಇಲ್ಲ, ಹೊರಗೆ ಹೋಗ್ಯಾಳ ಹಂಗ ಹೋಗ್ಯಾಳ. ನಾಲ್ಕೈದು ಸರ್ತಿ ಫೋನ್ ಹಚ್ಚಿದ್ರು ಹಂಗ ಹೇಳಿದ್ರು. ಹೋಲ್ ಬಿಡು ಗಣ ಐತಿ, ಹೊಸ ಮದುವೆ ಆಗ್ಯಾವು, ಹೊರಗೆ ಹೋಗಿರ್ಬೇಕಂತ ನಾ ಮಾಡೀನಿ. ಮತ್ತ ವಾಪಸ್ ಹಚ್ತಾರತ್ತಂದ್ರ ವಾಪಸ್ಸು ಇಲ್ಲ. ಏನ ತಿಳ್ಕೊಬೇಕು? ಹೌದಪ್ಪ, ಅಲ್ಲಿ ಯಾರ ನಮ್ಮ ಮಂದಿ ಮಕ್ಳು ಅದಾರ ಅವ್ರಿಗೆ ಕೇಳೇನ ಅನ್ನಕ್ಕೂ ಮೇಳಿಲ್ಲ. ಏನಾಗಿರ್ಬೇಕು? ಇರುದೊಂದು ಮಗಳ್ರಿ, ಯಾಕ ಒಟ್ಟು ಫೋನ್ ಹಚ್ಚಿಲ್ಲ, ಆಕಿನ ಜೊತೆ ಮಾತಾಡ್ಲಾರ್ದ ಆಕಿನ ದನಿ ಕೇಳಾಕ ನನಗ್ ಒಟ್ಟು ಸಮಾಧಾನ ಆಗಲಾಗೈತಿ.
ಮತ್ ಮಾನ್ಯ ಅಂದಿ ಹಚ್ಚಿದ್ಲು ಮಾತಾಡಿನಿ ಆರಾಮದಾಳ ಹಂಗ ಹಿಂಗ ತಂದೆಲ್ಲ ಮತ್ತೆ. ಹಾ, ಮತ್ ಏನದು?
ಇಲ್ಲ, ನೀವು ಏನಾರ ಅಂದ್ ಗಿಂದಿರ ತಂದು ಸುಮ್ ಹಚ್ಚಾಳ ಮಾತಾಡ್ಯಾಳ ತಂದೆ. ಮತ್ತ ಈ ಮದ್ವಿ ಮಾಡುದ್ರಾಗ ನಾನ ಮುಂದುವರ್ದಿದ್ನಲ್ಲ, ಅದಕ್ಕ ಏನ ಒಟ್ಟ ಅರ್ಥ ಆಗಲಾಗೈತಿ.
ಅಂದ್ರ ಸುಳ್ಳು ಹೇಳಿ ಏನ? ಹಾ, ಇದ್ದಿದ್ದ ಹಂಗ ಹೇಳಕ್ ಏನಾಗಿತ್ ನಿನಗ? ಸುಳ್ಳು ಹೇಳಿದ್ರೆ ಏನ್ ಬತ್ತ? ಅಲ್ಲ, ನಾನು ನಿನ್ ಜೊತೆ ಮಾತಾಡಲ್ಲ ಬಿಡು, ಮಗಳು ಆರಾಮದಾಳನ ಆಯ್ತ ಸಮಾಧಾನ ಮಾಡ್ಕೊಂಡ್ ನಾ ಕೂತೀನಿ ಇಲ್ಲಿ. ಹಾ, ಹೇಳಾರ ಹೇಳಕ್ ಬರ್ತೈತೆ ಇಲ್ಲ ನಿನಗ?
ಅಯ್ಯ, ನೀವ್ ಯಾಕೆ ಸಿಟ್ಟಿಗೆ ಇರ್ತೀರಿ ಬಿಡ್ರಿ. ಆ ಅಲ್ಲ, ಫೋನ್ ಎತ್ತಿಲ್ಲ ಅಂದ್ಬಳಕ್ ಮಗಳು ಚಂದ ಇಲ್ಲ ತರ್ತಾನ ನೋಡು ನಿಂದಿರಿ, ಯಾಕ ಅಷ್ಟ್ ಸಿಟ್ಟಿಗೆ ಏರಾಕತ್ತೀರಿ?
ಮಾತಾಡ, ಈಗ ಫೋನ್ ಹಚ್ಚು ಮಾತಾಡ. ಮತ್ತ ಅದ್ನ ಏನ್ರ ನೆಪ ಹೇಳಿದ್ರು ಅಂದ್ರ ಸೀದಾ ಹೋಗಿ ಅಲ್ಲೇ ನೋಡ್ಕೊಂಡ್ ಬರ್ತೀನಿ ನನ್ನ ಮಗಳು. ಬಿಡುದಿಲ್ಲ. ಅಲ್ಲಿ ಮನಿ ಅಡ್ರೆಸ್ ನೆಟ್ ಗೊತ್ತಿಲ್ಲ. ಏ, ಹೇ- ಹೇಳಿನಿ ನಾಲ್ಕ್ ಮಂದಿ ಕೇಳುನು ಆ ಕಾಡಿ ಈ ಕಾಡಿ ಅಂದ್ರೆ, ಏ ಬೇಡ ಚಲೋ ಐತಿ, ಆ ವಂಚಕರ್ ತವ್ರ ಮನಿ ಬಳಕದ ಕಡೆನೇ ಐತಿ ಎಲ್ಲ, ಆಕಿನ್ ನಂಬ್ಲಾರೆ ಮತ್ತಾರ್ ನಂಬೇಕು? ಹಾ ಹಿಂಗ ಭಾಷಣ ಬಿಗಿದ್ ಉದ್ದಕ್ಕ. ಹಾ, ಇರುದೊಂದ್ ಮಗಳು ಸುಮ್ ಮನ್ಯಾಗ ಕೂತ್ರ ನಮ್ ಕಣ್ ಮುಂದ ಕುಂದಿರ್ತಿತ್ತು. ಈಗ ನೋಡಿದ್ ಗೋಳ.
ಅಯ್ಯ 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 ಅಯ್ಯ, ಸಾಕ್ ಸುಮ್ಮಿರ್ರಿ. ಹಾ, ಈಗೇನ್ ಅಂತದಾಗೈತಿ? ಅವ್ರ ಫೋನ್ ಎತ್ತಿಲ್ಲ ನೋಡ್ಲಿ, ಇಲ್ಲಾರ್ದು ಇರೋ ಇರುದು ಇಲ್ಲಾರ್ದು ಇರಬಾರ್ದು ಎಲ್ಲ ತಲೆ ಹಾಕೊಂಡು ನೀವ ಕತಿ ಬರುದು ಅದನ್ನ ಹೇಳಾಕತ್ತೀರಲ್ಲ, ಹಿಂಗ ಹಿಂಗ ಆಗೇತಂತ. ಹಂಗೇನ್ ಆಗೇ ಬಿಟ್ಟೈತೇನ? ಹಚ್ತೀನಿ ರೀ ಫೋನ್. ಏನ್ ರಿಂಗ್ ಆಗಕತ್ತೈತಿ, ಯಾರು ಎಬ್ಸಲೆ ಆಗ್ಯಾರ ಫೋನ್.
ಹಲೋ, ಹಾ ಹಲೋ ಬೀಗ್ರ, ನಾವ್ರಿ ಸ್ವಾತಿಯರ ಅವ್ರಿ ಮಾತಾಡೋದು. ಆರಾಮದಿರಲ್ರಿ? ಹಾ ಹಾ ಆರಾಮದೇನ್ರಿ. ಒಂದಿಟ್ಟು ಸ್ವಾತಿದ ಅನ್ಕೊಡ್ರಿ. ಮಾನ್ಯನು ಹಚ್ಚಿದ್ಯಾ, ಮತ್ ನೀವೇನ್ ಇಲ್ಲ ಹೊರಗೆ ಹೋಗ್ಯಾರ ಅವ್ರು, ಬಂದಿಂದ ಹಚ್ಚ ಹಚ್ಚ ಕೇಳ್ತ ನಡ್ರಿ ಅಂತಂದ್ರಿ. ಮತ್ ಒಟ್ಟ ಹಚ್ಚಲಿಲ್ಲ ಫೋನ್. ಮತ್ ಅದಕ್ಕೆ ಸಮಾಧಾನ ಆಗಲ್ಲ ಐತ್ರಿ. ಮಗಳ ಜೊತೆ ಮಾತಾಡಿನು ಬಾಳ ದಿನ ಆಯ್ತು, ಒಂದಿಟ್ಟು ಫೋನ್ ಕೊಡ್ರಿ. ಈಗ ಫೋನ್ ಕೊಟ್ರ ತಾಸ್ ಗಟ್ಲೆ ಮಾತಾಡ್ಕೊತ ಕುಂದಿರ್ತಾರ ಇವ್ರು. ಏನ್ ಹೇಳಿ ಆಕಿ ಯಾಕ್ರಿ ಏನ್ ಯೋಚನೆ ಮಾಡ್ಕೊತ ಕೂತೀರಿ? ಒಂದಿಟ್ಟು ಕರೀರಿ ಸ್ವಾತಿನ. ಇಲ್ಲಿಲ್ರಿ, ಆಕಿ ಈಗ ಗುಡಿಗೆ ಹೋಗ್ಯಾಳ ನೋಡ್ರಿ. ಅಲ್ಲಿ ಕಾರ್ತಿಕ್ ಐತ್ರಿ, ಗುಡಿಗೆ ಹೋಗ್ಯಾರ್ರಿ. ಕಾರ್ತಿಕ್ ರೀ? ಈಗ ಯಾವ ಕಾರ್ತಿಕ್ ರೀ? ಎಲ್ಲ ಮುಗ್ದ್ ಹೋಗೈತಲ್ರಿ. ಇಲ್ರಿ, ಈ ಕಡೆ ನಮ್ ಕಡೆ ಮಾಡ್ತಾರ್ರಿ, ಆ, ಮಾಡ್ತಾರ. ಅದಕ್ಕ ಮನಿ ಆಜು ಬಾಜುಕಿನ ಹೆಣ್ಮಕ್ಳು ಹೊಂಟಿದ್ರಿ, ಕರ್ಕೊಂಡ್ ಹೋಗ್ಯಾರ್ರಿ. ಹ್ಮ್ ಹೌದನ್ರಿ. ಬಂದ್ ಮೇಲಾರ ನೆನಪಲ್ಲಿ ಹಚ್ಚಕ್ ಹೇಳ್ರಿ. ಹಚ್ಚಕ್ ಹೇಳ್ರಿ. ಯಾರ್ಯಾರು ಹೋಗ್ಯಾರ್ರಿ? ಆ ಹಳ್ಯಾರ ಹಳೆ ಅಂದ್ರ ಹೋಗ್ಯಾರನ್ರಿ ಪ್ರಶಾಂತ್ ರೀ? ಹಾ ಹಾ ಇಬ್ಬರು ಜೋಡಿ ಮೇಲೆ ಕಳ್ಸೇನ್ರಿ. ಇಬ್ರು ಜೋಡಿ ಮೇಲೆ ಹೋಗ್ಯಾರ, ಬರ್ತಾರ್ರಿ ಈಗ. ಹೌದನ್ರಿ, ಆಯ್ತಾಳ್ರಿ.
ಯಾಕ ಏನಾಯ್ತು? ಮಾರಿ ಹಂಗ್ ಮಾಡ್ಕೊಂಡ್ ಬಂದಿಯಲ್ಲ, ಮಾತಾಡಿಲ್ಲ ಇಲ್ಲ ಮಗಳು?
ಇಲ್ರಿ ಮಾತಾಡ್ಲಿಲ್ಲ, ಗುಡಿಗೆ ಹೋಗ್ಯಾಳ, ಬಂದ್ ಮೇಲೆ ಹಚ್ಚಿಸ್ತೀನ ತಂದ್ ಮತ್ತಿಟ್ರು.
ಅಲ್ಲ, ಹಚ್ಚಿದಾಗ ಒಮ್ಮೆ ಬರೀ ಹಿಂಗೆ ನೆಪ ಹೇಳಕತ್ತಾರ. ಅವ್ರದ್ದು ಏನ್ ಹಕ್ಕಿಕತ್ ಐತಿ ಏನೈತಿ ಒಂದು ಗೊತ್ತಾಗಲಾಗೈತಿ. ಹಾ, ವಿಚಾರಿಸ್ತೀನಿ ಅಂದ್ರೆ ವಿಚಾರ ಮಾಡ್ಲಾರನಿ ಹಾ ಹಿಂಗ್ ಹೇಳಿ ಮಗಳು ಕೊಟ್ಬಿಟ್ಟಿ. ಹಾ, ಈಗ ನೋಡಿ, ಈಗ ಹಚ್ಚ ಹಳ್ಯಾಗ ಹಚ್ಚ, ಆ ನಂಬರ್ ಐತಿ ನೋಡ್, ಹಚ್ಚಲ್ಲಿ ಹಚ್ಚಿ ಕೇಳ ಮಾತಾಡ. ಅವಾಗ ಸಮಾಧಾನ ಆಗುದಿಲ್ಲ, ಅಲ್ಲಿ ತನಕ ಸಮಾಧಾನ ಆಗುದಿಲ್ಲ. ಹಚ್ಚ.
ಹ್ಮ್ ಹ್ಮ್ ಹಚ್ತೀನಿ ನಿಂದ್ರಿ.
ಬೇಡ, ನೀ ಹಚ್ಚ ಬೇಡ, ನಾನೇ ಹಚ್ತೀನಿ. ಬಾಯ್ ಕಡೆ. ಹಲೋ, ಹ್ಮ್ ಹಲೋ ಪ ಪ್ರಶಾಂತ್ ಅಪ್ಪ ಮಾತಾಡೋದು? ನಾ ಸ್ವಾತಿಯರ ಅಪ್ಪ ಮಾತಾಡೋದು. ಏನ ಗುಡಿಗೆ ಹೋಗಿರತ್ತಲ್ಲಪ್ಪ, ಆ ಸ್ವಾತಿ ಅದ ಒಂದಿಟ್ಟು ಕೊಡಪ್ಪ ಒಂದಿಟ್ಟು.
ಹಾ ಹಲೋ ರೀ ಮಾರ, ನಾ ಹಾ ನಾ ಮಾತಾಡ ಪ್ರಶಾಂತ ರೀ ಮಾತಾಡ. ಆರಾಮದಿರಲ್ರಿ?
ಆರಾಮದೇವಪ್ಪ, ನೀವ್ ಆರಾಮದಿರಲ್ಲ?
ಹ್ಞೂ ಹಾ ಆರಾಮದೇವ್ರ. ಗುಡಿಗೆ ರೀ ಯಾರು ಹೇಳಿದ್ರಿ? ನಾ ಅಂತೂ ಗುಡಿಗೆ ಬಂದಿಲ್ರಿ, ನಾ ಈ ಕಡೆ ಆಫೀಸ್ದಾಗ ಅದೇನ್ರಿ, ಸ್ವಾತಿ ಮನ್ಯಾಗ ಅದಾಳ್ರಿ. ನಾ ಏನ್ ಗುಡಿ ಗಿಡಿಗೆ ಬಂದಿಲ್ರಿ. ಹ್ಮ್
ಅಲ್ಲಪ್ಪ, ಮತ್ ನಿಮ್ಮ ಅವರೇ ಹೇಳಿದ್ರು ಆ ಇಬ್ರು ಜೋಡಿ ಮೇಲೆ ಕಳ್ಸಿದ್ರಿ ಗುಡಿಗೆ ಹೋಗ್ಯಾರ ತಂದು.
ಇಲ್ರಿ ರೀ, ಇಲ್ರಿ, ನಾ ಆಫೀಸ್ದಾಗ ಅದೇನ್ರಿ.
ಹಲೋ ಹಲೋ, ಕಟ್ಟಿ ಮಾಡ್ದ ನೋಡಿ ಇವನು ಮಗ, ಏನ್ ಅನ್ನೋದು ಗೊತ್ತಾಗಲ್ತಿ ಇವ್ರದ್ದು.
ಅಂದ್ರೆ ಏನಾಯ್ತು? ಎಬ್ಸಿದ್ ನಾಳೆ ಫೋನ ಏನಂದ್ ಸ್ವಾತಿ ಜೊತೆ ಮಾತಾಡಿದ್ರೇನ?
ಹ್ಮ್, ಎತ್ತಿದ್ದ. ಮಗಳ ಜೊತೆ ಎಲ್ಲಿ ಮಾತಾಡ್ತಿ? ಮಗ ಅವ್ರು ಏನ್ ಹೇಳಿದ್ರು? ಹಾ, ಹೆಣ್ಮಗಳು ಹೋಗ್ಯಾರ ಇಬ್ರು ಜೋಡಿ ಮೇಲೆ ಕಳ್ಸಿನಿ ಗುಡಿಗೆ ಅಂತಂದ್ ಹೇಳಿದ್ಲ ಇಲ್ಲ? ಹಾ
ಹ್ಞೂ ಹೇಳಿದ್ಲು. ಇಲ್ರಿ ಕಾರ್ತಿಕ್ ಎಲ್ಲ ಈ ಕಡೆ ಮಾಡ್ತಾರ ನಮ್ ಕಡೆ, ಹೋಗ್ಯಾರ ಇಬ್ರು ಜೋಡಿ ಮೇಲೆ ಕಳ್ಸಿನ್ರಿ ಅಂತಂದ್ಲು.
ಈಗ ಕೇಳಿದ್ರೆ ಯಾ ಯಾ ಗುಡಿ ಅಂತ ಕೇಳ್ತಾನವ ನನಗೆ ವಾಪಸ್. ಹಾ, ಯಾ ಗುಡಿಗೆ ಯಾರು ಹೋಗಿಲ್ಲ, ನಾ ಇಲ್ಲಿ ಆಫೀಸ್ದಾಗ ಅದೀನಿ, ಸ್ವಾತಿ ಮನ್ಯಾಗ ಅದಾಳ ಅಂತ ಹೇಳ್ದವ. ಇದು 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 ನೋಡಿದ್ರೆ ಏನ್ ಅನ್ಸಾಕತೈತಿ ನಿನಗ? ಹಾ,
ಯಾ ಗುಡಿ ಅಂತ ಕೇಳ್ತಾನ? ಇವ್ರೇನ್ ನಮ್ ಜೊತೆ ಆಡೋನ್ ಬಾ ಕೆಡ್ಸನ್ ಬಾ ಆಡಕತ್ತಾರನ? ನನ್ನ ಮಗಳ ಜೊತೆ ಒಂದ್ ಮಾತ್ ಮಾತಾಡಕ್ ಬಿಡಲ್ಲಾಗ್ಯಾರ. ಏನ್ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಮಾಡ್ಯಾರ, ಹೆಂಗ್ ಮಾಡ್ಯಾರ ಇವ್ರು?
ಈಗ ಸಿಟ್ಟಿಗೆ ಪ್ರಯೋಜನ ಏನ? ಹಾ, ಪ್ರಯೋಜನ ಏನ? ಅಲ್ಲಿ ಏನಾಗತೈತಿ ಏನೈತಿ ಗೊತ್ತೇ ಇಲ್ಲ. ಮಗಳ ಆರಾಮ ಐತೋ ಬಿಟ್ಟೈತೋ ಅದನ್ನೂ ಗೊತ್ತಿಲ್ಲ. ಇದು ಹಿಂಗ ಬಿಟ್ಟು ಬಗೆಹರಿದಿಲ್ಲ. ಮಗ ಬರ್ಲಿ, ಮಗನ್ ಜೊತೆ ನಾ ಮಾತಾಡಿ ಇಬ್ರು ಹೋಗಿ ಬರೋಣ ಅಲ್ಲಿ ಬಾಂಬೆಕ ಇಬ್ರು ಹೋಗಿ ಬರೋಣ. ಏನ ಆ ಇದೆಲ್ಲ ಬುಕ್ ಮಾಡಿಸ್ತಾರತ್ತ, ಮಗ ಬಂದಿಂದ ಹೇಳ್ತೀನಿ, ಬುಕ್ ಮಾಡ್ಸ ನಾಳೆ ಇಲ್ಲ ನಾಡ್ದ ಹೇಳುನು, ಇಬ್ರು ಹೋಗ್ಬರು. ಒಂದೇ ಮಗಳು ಏನಾರ ಚಲೋ ಇರ್ಲಿಲ್ಲ ಅಂದ್ರೆ ಐತ್ ಮತ್ತೆ ಅವ್ರ್ದು. ಮತ್ತೆ ನೀ ನಿನ್ ಮಾತು ಕೇಳ್ಕೊಂಡ್ ನಾ ಕೊಟ್ಟು ಕೂತೆ.
ಇವ್ರು ನನ್ನ ಮೇಲೆ ಸಿಟ್ಟಿಗೆ ಬರ್ತಾರ. ನಾನ್ ಬೇಕತ್ಲೆ ನನ್ನ ಮಗಳದ್ದು ಕೆಡ್ಲಿ ಅಂತಂದ್ ಕೊಟ್ಟಿರ್ತೀನಿ, ನಾನು ಚಲೋ ಆಗ್ಲಿ ಅಂತಂದೆ ಕೊಟ್ಟಿನಿ. ಹೆಂಗ್ ಬೇಕಾದಂಗ್ ಮಾತಾಡ್ತಾನ.
ಹ್ಮ್ ಅಲ್ಲ ಇವನು ಪುಣ್ಯಾತ್ಮ, ಆಕಿ ಪುಣ್ಯಾತ್ಗಿತ್ತಿ. ಅಲ್ಲ ನನ್ನ ಮಗಳಿಗೆ ಫೋನ್ ಕೊಡಲಿಗ್ಯಾರ, ತಿಂಗಳ ಗಟ್ಲೆ ಆಯ್ತು ಫೋನ್ ಹಚ್ಚಿ ನಾಲ್ಕೈದು ಸರ್ತಿ ಫೋನ್ ಹಚ್ಚಿನಿ, ಅಲ್ಲಿ ಹೋಗ್ಯಾರ ಇಲ್ಲಿ ಹೋಗ್ಯಾರ, ಬರೀ ಇದೇ ಹೇಳಕತ್ತಾರ. ಏನ್ ಅನ್ನೋದೇ ಗೊತ್ತಾಗಲಾಗತ್ತಲ್ಲ, ಏನ್ ಇವ್ರದು? ಅಲ್ಲ ನನ್ ಸೊಸಿ ಹೇಳಿದ್ಲು ಬ್ಯಾಡ ನೋಡಿ ಕೊಡ್ರಿ ಮಾಡ್ರಿ ಅಂತಂದ್ಲು, ಆದ್ರೂ ತಲೆ ಹಾಕೊಳ್ಳಿಲ್ಲ. ನನ್ ಗಂಡು ಹೇಳ್ದ, ಮಗ ಹೇಳ್ದ, ಚಲೋ ಅದಾರ ಬಿಡು ಅಂತಂದ್ ನಾ ಕೊಟ್ಟೆ. ಏನಾಗತೈತಿ? ಯಾಕ್ರಿ ಏನಾಯ್ತು? ಮಾವಾರ ಯಾಕ ಹಂಗ ಒದರಾಡ್ಕೊತ ಹೋದ್ರು ಹೊರಗ? ನಾ ಅಲ್ಲಿ ಮುಂದೆ ನಿಂತಿದ್ದೆ ತೊಲ್ಗ ತೊಲ್ಬಾಗಲ್ ಮುಂದೆ, ನೋಡಿದ್ರ ಅವ್ರ ಏನ್ ಮಾತಾಡ್ಲೇ ಇಲ್ಲ. ಮಾಮಾರಿ ಮಾಮಾರಿ ಅಂದ್ರು ಸಿಟ್ನಾಗ ಹಂಗ ಒದರಾಡ್ಕೊತ ಹೋಗ್ಬಿಟ್ರು ಅವ್ರು. ಏನಾಯ್ತ್ರಿ, ಜಗಳ ಆಯ್ತಾನ ಇಬ್ಬರದು? ಏನಾಗಿಲ್ಲ ಸ್ವಾತಿ ಒಟ್ಟ ಫೋನ್ಯಾಗ ಮಾತಾಡೇ ಇಲ್ಲ, ತಿರುಗಿ ದೀಡ್ ತಿಂಗಳ ಹಾಕ್ ಬತ್ತು ಒಟ್ಟ ಮಾತಾಡಿಲ್ಲ. ಅದಕ್ಕ ಏನು ಎತ್ತ ಗೊತ್ತಾಗಲಾಗೈತಿ. ಹಚ್ಚಿದ್ರು ಇಲ್ರಿ ಹೊರಗೆ ಹೋಗ್ಯಾಳ ಅಲ್ಲಿ ಹೋಗ್ಯಾಳ ಇಲ್ಲಿ ಹೋಗ್ಯಾಳ ಅನ್ನಕತ್ತಾಳ ಅವ್ರ ಅತ್ತಿ. ಈಗೆಲ್ಲ ಏನ್ ಅನ್ನೋದ ಒಟ್ಟ ತಿಳಿಯಲಾಗೈತಿ. ಏನ ಹೌದ್ರಿ, ಮತ್ ಮೊನ್ನೆ ಅಂದ್ರಿ ಹಚ್ಚಿದ್ದೇವ ನನ್ ಮಗಳು ಬಾಳ್ ಚಂದದ, ಅಲ್ಲಿ ಅಡ್ಡಾಡ್ ಬರ್ತಾರತ್ತ ಇಲ್ಲಿ ಅಡ್ಡಾಡ್ ಬರ್ತಾರತ್ತ, ಒಟ್ಟ ನೆಲದ ಮ್ಯಾಲ ಕಾಲ ನೀಟ್ರ ಕಾಲ್ಗಿಲ್ ಸೌದಾವ್ ಕಾಲ್ ಮಣ್ಣ ಆಗ್ಯಾವ ಅಂತ ತಳೆಯ. ನನ್ನ ಮಗಳು ಸುಕ್ಕ ಸುಪ್ಪದಿಗ್ಯಾಗ ತೇಲಾಡಕತ್ತಾಳತ್ತ ಹಂಗ ಹಿಂಗ ಅಂತ ಹೇಳಿದ್ರಿ. ವಾರ ಅನ್ನೋದ್ರಾಗೆ ಆಫೀಸ್ ಸೂಟಿ ಇರೋಂಟ್ಲೆ ಒಟ್ಟು ಹೊರಗೆ ಹೋಗಿ ಬರುದೇ, ಒಟ್ಟು ಮಗಳನ್ನ ಕರ್ಕೊಂಡ್ ತಿರ್ಗಾಡೋದೆ ಹಾ ಹಿಂಗ ಅಂತ ಹೇಳಿದ್ರಲ್ಲ. ಮತ್ ಇದೇನ್ ಸುಳ್ಳ ಎಲ್ಲ? ಏನಿಲ್ಲ, ಎದಕ್ ಬೇಕು ನಿನಗ? ಮನಿ ಕೆಲಸ ಎಟ್ಟೈತಿ ಅಟ್ ನೋಡ್ಕೊಂಡು ಸುಮ್ ಇರೋದ್ ಕಲಿ. ಈ ಮನಿ ವಿಚಾರದಾಗ ಕಾರ್ಬಾರ್ ಎದಕ್ ಮಾಡಕ್ ಬರ್ತಿ? ಹಾ ಅತ್ತಿರಿ, ನಾ ಏನ ಈ ಮನಿ ವಿಚಾರದಾಗ ಕಾರ್ಬಾರ್ ಮಾಡಕ್ ಬರತಿಲ್ಲ. ಏನ ಮಗಳ ಸಮಾನ ಇದ್ಲ ಸ್ವಾತಿ, ಯಾಕ ಮತ್ ಹಚ್ಚಾರ ನೀವ್ ಆರಾಮದಾಳ ತನೋಟ್ಲೆ ನನ್ಗೂ ಹೋಲ್ ಬಿಡು ಎತ್ತರೆ ಬಾಳ ಬಾಳ ವರ್ಷ ನೋಡಿದಕ್ಕೂ ಚಲೋ ಮನಿ ಸಿಕ್ತು ಆರಾಮದಾಳ ನಾ ನಿರಾಳಾಗಿ ನಾ ಕೂತೀನ್ರಿ. ಯಾಕ ಒಂದ್ ಈಟ್ ಸಂಕಟ ಆಯ್ತು ರೀ, ಅದಕ್ಕೆ ಕೇಳಿನಿ. ಈ ಈ ರೀತಿ ಮ್ಯಾಲ ನಸುಗುನಿ ಆಟ ಆಡಕ್ ಬರ್ಬೇಡ ಏನ? ಆ ಈಗ ನನ್ ಮಗಳದು ಹಂಗ ಆಯ್ತ ನೋಡ್ಲಿ, ತಡಕಿಲ್ಲಾರ್ದೆ ನಿಮ್ಮ ಮನ್ಯಾಗಿನವ್ರ ನಿಮ್ಮ ಅವ್ಗ ನಿಮ್ಮ ಅಕ್ಕಗ ಯಾವಾಗ ಫೋನ್ ಹಚ್ಚಿ ತಡಕಿಲ್ಲಾರ್ದೆ ಚಾಳ ಚುಚ್ಚನತ್ ಕೂತಿ ಅನ್ಕಂತ, ಹೌದಿಲ್ಲ? ನೋಡ್ರಿ ಅತ್ತಿರಿ, ನನಗೇನ ಅಂತದು ಇಲ್ಲ. ನಾನು ಇಲ್ಲಿ ಅಲ್ಲಿ ಹೇಳೋದು, ಅಲ್ಲಿ ಇಲ್ಲಿ ಹೇಳೋದಿಲ್ಲ. ಏನ ಮತ್ತೆ ಪಾಪ ನನ್ ತರನೇ ಆಕಿನ ಒಂದ್ ಹೆಣ್ಣ ತಂದು ನಾ ಆ ಅನುಕಂಪದಿಂದ ಕೇಳಾಕತ್ತೀನಿ. ಎಷ್ಟೇ ಅಲ್ಲಿ ನಮ್ಮ ಮನಿ ಮಗಳದ ಆಕಿ, ಆಕಿಗೆ ಏನ ತೊಂದ್ರೆ ಆದ್ರೂ ನಮಗ ಸಂಕಟ ಆಕೈತಿ. ಅದಕ್ಕ ಹೇಳಿ ನಾನು, ಅಲ್ಲ ನೀವು ಮಾಮಾರು ಒಂದ್ ಸರ್ತಿ ಹೋಗ್ ಬರ್ರಿ, ಅಲ್ಲಿ ಏನು ಎತ್ತ ಅನ್ನೋದರ ಗೊತ್ತಾಕೈತಿ, ಹೋಗ್ ಬರ್ರಿ, ಎಲ್ಲ ಹಕ್ಕಿಕತ್ ಗೊತ್ತಾಕೈತಿ. ನಾ ಅವಾಗ ಹೇಳ್ದೆ ನಿಮಗ, ಒಂದಿಟ್ಟು ಆಜು ಬಾಜು ವಿಚಾರಿಸ್ರಿ, ದೂರ ಊರ್ ಆಕೈತಿ, ಅಲ್ಲಿ ಹೋಗಿ ವಿಚಾರಿಸೋದಾಗಲ್ಲ, ಇಲ್ಲೇ ಆಜು ಬಾಜು ಯಾವ್ದಾರ ಊರಿಗೆ ಕೊಡ್ರಿ, ಕಣ್ ಮುಂದಿರ್ತಾ ಮಗಳು ಅತ್ ಎಟ್ಟಿ ಹೇಳ್ದೆ ನಾ ನಿಮಗ. ನನ್ನ ಮಾತ್ ಕೇಳಿದ್ರಿ ಒಬ್ರೇ? ಏ ಇಲ್ಲ, ನೀ ಹೊಟ್ಟಿ ಊರಿಗೆ ಹೇಳಾಕತ್ತಿ ನನ್ ಮಗಳದು ಚಲೋ ಆಗ್ಬಾರ್ದ ತಾನ್ ಹಾ ಹಿಂಗ ನನ್ ಮೇಲೆ ಒದರಾಡಿದ್ರಿ ನೀವು ನೋಡು, ಸಾಕ್ ಸುಮ್ಮಿರು. ಏನ ಈಗೇನ್ ನನ್ ಮಗಳದ ಅಲ್ಲಿ ಹೋಗಿಲ್ಲ, ಏನ ಜೀವನಾನೇ ಮುಗೀತು ಅನ್ನಂಗಿನ ಏನಾಗಿಲ್ಲ. ಅಲ್ಲಿ ಹೋಗಿ ನೋಡಿದ ಮೇಲೆ ಗೊತ್ತಾಗುದು. ಅಲ್ಲಿಕಿನ ಮುಂಚೆನೆ ನೀನೇ ದೊಡ್ಡ ಕತಿನ ಬರ್ಯಾಕ್ ಹೋಗ್ಬೇಡ, ಹಿಂಗ ಹಿಂಗ ಆಗಿರ್ಬೇಕಂತಂದು. ಏನ ಸುಮ್ ಕುಂದ್ರು, ಉರಿ ಬೆಂಕಿ ಒಳಗ ಏನಟ್ಟು ತುಪ್ಪ ಸುರಾಕ್ ಬರ್ಬೇಡ, ಸುಮ್ ಕುಂದ್ರು, ಹೋಗ್ ಅಡಿಗೆ ಮನ್ಯಾಗ ಏನೈತಿ ನೀನ್ ಮಾಡ್ ಹೋಗ್. ನೋಡ್ರಿ ಅತ್ತಿರಿ, ನೀವು ದೀಡ್ ತಿಂಗಳ ಫೋನ್ ಹಚ್ಚಕತ್ತೀನಿ ಅಂತ ಹೇಳಿದ್ರಿ, ಅವ್ರ ಹಂಗ ಹಿಂಗ ಅನ್ನಕತ್ತಾರ ಅಂತ ಹೇಳ್ತೀರಿ. ಇಲ್ಲೇ ಇದ್ರ ಮೇಲೆ ಒಂದ್ ಈಟ್ ಗೊತ್ತಾಕೈತಿ ಅವ್ರ ಹೆಂಗ ಇದು ಅನ್ನತ್ತಾರ ಅಂತಂದ್. ನೋಡ್ರಿ ವಿಚಾರ ಮಾಡ್ರಿ, ಹೋಗಿ ಬರ್ರಿ. ನಿಮಗೂ ಗೊತ್ತೈತ್ವಾ, ಎಲ್ಲ ಹೋಗಿ ಬರ್ತೇವಿ, ವಿಚಾರಿಸ್ತೇವಿ. ನೀ ಏನ್ ಇದ್ರ ಬಗ್ಗೆ ತಲೆ ಕೆಡ್ಸಬೇಡ. ಅಟ್ ಫೋನ್ ಕೊಟ್ಟಿಲ್ಲ ಅಂದ್ಮೇಲೆ ಆಕಿ ಏನ್ ಆರಾಮೇ ಇಲ್ಲ ಅಂತ ಏನ್ ಅರ್ಥ ಆಗೋದಿಲ್ಲ. ಅಲ್ಲಿ ಹೋಗಿ ಬಂದ ಮೇಲೆ ಕಣ್ಣಾರೆ ನೋಡಿದ ಮೇಲೆ ನಂಬಿಕೆ ಬರುದು. ಅಲ್ಲಿ ತನ ಏನ್ ಏನ್ ಅದನ್ನ ಹಂಗ ಹಿಂಗ ತಂದು ದೊಡ್ಡ ಕಾದಂಬರಿನೇ ಬರ್ಯಾಕ್ ಬರ್ಬೇಡ, ಸುಮ್ ಕುಂದ್ರು. ಆಯ್ತು ಬರ್ರಿ. ಒಟ್ಟ ಹ್ಯಾಂಗ್ ನನ್ ಮ್ಯಾಲ ಸಿಟ್ಟಿಗೇರಿದ್ರು ಪರವಾಗಿಲ್ಲ, ಒಟ್ಟ ಹೋಗಿ ವಿಚಾರಿಸ್ರಿ. ಅಲ್ಲಿ ಆರಾಮ್ ಅದಾಳೋ ಏನ್ ಅದಾಳೋ, ಅಲ್ಲಿ ಏನ್ ನಡ್ಯಾಕತೈತಿ, ಅವ್ರ ಮನ್ಯಾಗ ಅವ್ರ ಅತ್ತೆ ಹೆಂಗದ, ಮಾವ ಹೆಂಗದ, ಗಂಡ ಹೆಂಗದಾನ, ಎಲ್ಲಾ ವಿಚಾರಿಸ್ಕೊಂಡು ಬರ್ರಿ. ಆ ನೀವು ಹೋಗಿರ್ತೀರಿ, ಯಾಕಂದ್ರೆ ದೂರ ಬರ ಹಾದಿ, ಈಗ ಪಟ್ಟನೆ ಹೋಗಿ ನೋಡೇ ನನ್ನ ಸಮೀಪ ದಾರಿನೂ ಅಲ್ಲದು. ನಾ ಹೇಳೋದಿತ್ತು ನಾನು ಹೇಳಿನಿ, ಇವ್ರು ಬಂದ್ಮೇಲೆ ಇವ್ರಿಗೆ ಹೇಳ್ತೀನಿ.
ಬಸ್ ಬುಕ್ ಮಾಡತ್ ಹೇಳ್ತೀನಿ, ಹೋಗಿ ಬರ್ರಿ. ನಮಗ ಹೋಗುದು ಗೊತ್ತೈತಿ, ಮಾಡುದು ಗೊತ್ತೈತಿ. ನೀನೇ ಪರ್ಮಿಷನ್ ಕೊಟ್ಟಾಗ ಏನ್ ಹೋಗ್ಬೇಕಂತ ಏನಿಲ್ಲ, ಸುಮ್ ಕೂತ್ ಬಿಡು ನೀನ್. ಏನ ಹಾ ನನ್ನ ಮಗ ಬಂದಿದ್ ನಾವೇ ಬುಕ್ ಮಾಡತ್ ಹೇಳ್ತೀವಿ. ನೀ ಬುಕ್ ಮಾಡಂದಿಂದೆ ಅವ ಬುಕ್ ಮಾಡ್ಬೇಕು, ನಾವ್ ಅದಕ್ಕೆ ಹೋಗ್ಬೇಕನ? ಅವ ನನ್ನ ಮಗ ಅದಾನ, ನನ್ ನಿನಕಿನ ಹಾಕ ನನಗೈತಿ, ನಾ ಹೇಳ್ತೀನಿ ಬುಕ್ ಮಾಡಂದ್ರ ಹಾ ಹೇಳ್ತೀನಿ, ನಾ ಹೋಗ್ತೇವೆ. ಆಯ್ತ್ ಬಿಡ್ರಿ ಅತ್ತಿರಿ, ನೀವ ಹೇಳ್ರಿ. ನಾ ಏನ ಜಿದ್ದಿಗ್ ಬಿದ್ದ ಹೇಳಾಕತ್ತಿಲ್ರಿ, ಸಹಜ ಮಾತಿಗೆ ಹೇಳ್ದೆ. ಆಯ್ತ್ರಿ, ನನ್ಕಿನ ಹಾಕಿ ನಿಮ್ಗೆ ಐತಿ ಅವ್ರ ಮ್ಯಾಲ, ನಾ ಏನ್ ಅದನ್ನ ಇಲ್ಲ ಅನ್ನೋದಿಲ್ಲ. ಆಯ್ತ್ ಹಂಗಾರೆ ಮಾಡಿ ಒಟ್ಟಕ್ಕಿ ಹಂಗದಾಳ ಏನು ಅಂತಂದು ತಿಳ್ಕೊಂಬರ್ರಿ. ಯಾಕೆ ಬರ್ತಾಳ ಇಲ್ಲಿ. ಆದ್ರೂ ಇವ್ರು ಮಾಡೋದ್ ನೋಡಿದ್ರ ನನಗೂ ಯಾಕ ಒಂಥರ ಅನುಮಾನ ಬರಾಕತೈತಿ. ಸುಮ್ಮ ಸೊಸಿ ಮುಂದೆ ಹಂಗಂದ್ಯಾ ಅಕ್ಕಿ ನನ್ನ ಸೊಸಿ ಅವಾಗ ಅಂದ್ಲು, ಬ್ಯಾಡ್ರಿ ಒಂದಿಟ್ಟು ಹೇಳ್ರಿ ಕೇಳ್ರಿ, ಆಜು ಬಾಜು ವಿಚಾರ್ಸ್ರಿ, ದೂರ ಊರಿಗೆ ಕೊಡೋದ್ ಬ್ಯಾಡ್ರಿ ಅಂತಂದ್ಲು. ನನಗೆ ಯಾಕೋ ಅನುಮಾನ ಬರತೈತಿ. ಅನುಮಾನ ಸುಳ್ಳಾದ್ರೆ ಸಾಕಪ್ಪ ದೇವ್ರಿ, ನನ್ ಮಗಳು ಎತ್ತರ ಇರಲ್ಲ ಕೊಟ್ಟು ಚಂದ ಇರ್ಲಿ, ಅನುಮಾನ ಸುಳ್ಳಾಗ್ಲಪ್ಪ ದೇವ್ರಿ, ಸುಳ್ಳಾಗ್ಲಿ. ಪಾಪ ಅನ್ಕೊಂಡಿದ್ದೆಲ್ಲ ಮನೆ ಮನಸ್ಸಿನಾಗ ಬಂದಿದ್ದ ಅನುಮಾನ ಎಲ್ಲ ಸುಳ್ಳಾಗ್ಲಪ್ಪ ದೇವ್ರಿ. ಎತ್ತರ ಇರೋಲಕ್ಕ ನನ್ನ ನಾನ್ ಒಟ್ಟು ಚಂದ ಇರ್ಲಿ. ನಮ್ಮ ಮನ್ಯಾಗ ಇದ್ದಾಗ ಎಷ್ಟು ಚಂದ ಇತ್ತದ, ಅಲ್ಲಿ ಹೋಗಿ ಏನ್ ಕಷ್ಟ ಪಡತ್ತಾಳೋ ಏನ್ ಮಾಡಾಕತ್ತಾಳೋ ಒಂದು ಗೊತ್ತಾಗಲಾಗೈತಿ. ಇಲ್ಲಿ ಇದ್ದಾಗ ಎಷ್ಟ್ ಚಂದ ಒಂಥರ ಫ್ರೆಂಡ್ ತರ ಎಷ್ಟು ಚಂದ ಇದ್ಲು ನನ್ನ ಜೊತೆ. ಇನ್ನ ಸುಮ್ಮ ಅವಾಗ ಇವಾಗ ಒಂದಿಟ್ಟು ಹೊಸಿ ಪಿಸಿ ಬರ್ತಿತ್ತು ಅಟ್ಟೆ ಕರೆ, ಅದು ಬಿಟ್ಟು ಅದು ಬಿಟ್ರೆ ಮತ್ತೇನೇನು ಪ್ರಾಬ್ಲಮ್ ಇದ್ದಿದ್ದಿಲ್ಲ. ಎಷ್ಟು ಚಂದ ಇದ್ವಿ. ಈಗ ಆಕಿನ ಜೊತೆ ಮಾತಾಡಿದ್ ಮಾತಾಡಿಲ್ಲ, ಏನೂ ಮಾಡಿಲ್ಲ. ಆದರೂ ಯಾಕ ಒಂಥರ ಸಂಕಟ ಆಗತೈತಿ. ಆಕಿ ಏನಾದರೂ ನನ್ನ ನನ್ನ ಮಗಳ ಥರ ತಂಗಿ ಥರ ಇದ್ಲು. ಸುಮ್ಮನೆ ಇದು ಏನು ಅನ್ಕೊಂಡಿದ್ದು ಮನಸ್ಸಿನಾಗ ಏನು ಅನುಮಾನ ಬಂದಿತ್ತಲ್ಲ ಒಟ್ಟು ಸುಳ್ಳಾಗ್ಬಿಡ್ಲಿ. ಒಟ್ಟಕ್ಕಿ ಚಂದ ಇದ್ರೆ ಅಷ್ಟೇ ಸಾಕು.